ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶೋಕ್, ನೀವು ನೋಡ್ತಾ ಇದ್ದೀರಾ Ashok agro studio YouTube channel. ರೈತ ಮಿತ್ರರ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಮನೆಯ ಮದ್ದು ಸಿಂಪಲ್ ಒಂದು ಹಸುವಿನ ಆರೋಗ್ಯ ಮತ್ತು ಹಾಲಿನ ಇಳುವರಿ ಹೆಚ್ಚು ಮಾಡೋದಕ್ಕೋಸ್ಕರ ಒಂದು ಮನೆ ಮದ್ದು ಮಾಡ್ತಕ್ಕಂಥ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಏನು ಮನೆ ಮದ್ದು, ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಯಾವಾಗ ಕೊಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರೋ ಅವರು ವಿಡಿಯೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ತಡ ಮಾಡೋದಲ್ಲೇ ವಿಡಿಯೋದಲ್ಲಿ ಎಂಟ್ರಿ ಆದರೆ ಸೊ ಏನೇನು ಬೇಕು ನಮಗೆ ಮನೆಮದ್ದು ಮಾಡೋದಕ್ಕೆ ಅನ್ನೋದಾದರೆ, ಫಸ್ಟ್ ನಮಗೆ ಎರಡು ಕೆ ಜಿ ಪಪ್ಪಾಯ ಬೇಕಾಗುತ್ತೆ. ಪರಂಗಿ ಕಾಯಿಗಳು, ಹಣ್ಣಲ್ಲ, ಕಾಯಿ ಬೇಕಾಗುತ್ತೆ ಎರಡು ಕೆ ಜಿ. ಸೊ ಅದನ್ನು ನಾವು ಮೇಲಿರ್ತಕ್ಕಂಥ ಚಿಪ್ಪೆಯನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಆ ಒಂದು ಕಾಯನ್ನು ಬೀಜ ತೆಗೆದುಬಿಟ್ಟು ಹೋಳು ಮಾಡಬೇಕು. ಚಿಕ್ಕ ಚಿಕ್ಕದಾಗಿ ಹೋಳುಗಳನ್ನು ಮಾಡಿಕೊಂಡು, ಆ್ಯಸ್ is ನಾವು ಮಾವಿನಕಾಯಿ ಕೊಯ್ ಕೊಯ್ತೀವಲ್ಲ, ಸೊ ಆ ರೀತಿ ಹೋಳು ಹೋಳು ಮಾಡಿಬಿಟ್ಟು ಇಟ್ಕೊಂಡು ಆ ಒಂದನ್ನು ಒಂದು ಟೂ ಆರ್ ತ್ರೀ ಲೀಟ್ರ್ ನೀರು ಹಾಕ್ಬಿಟ್ಟು ಆ ನೀರಿಗೆ ಈ ಹೋಳುಗಳನ್ನು ಹಾಕ್ಬಿಟ್ಟು ಸೊ ಅದಕ್ಕೆ ಒಂದು ಹಂಡ್ರೆಡ್ ಗ್ರಾಮು ಮೆಂತೆ ಪುಡಿಯನ್ನು, ಮೆಂತೆ ಕಾಳನ್ನು ತೊಗೊಂಬಿಟ್ಟು ಅದನ್ನ ಚೆನ್ನಾಗಿ ಪುಡಿ ಮಾಡಿ ಒಂದು ಹಂಡ್ರೆಡ್ ಗ್ರಾಮು ಅದ್ರ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಅಂದರೆ ಆ ಹೋಳುಗಳು ಮೆತ್ತಗಾಗೋ ರೀತಿ ಚೆನ್ನಾಗಿ ಬೇಯಿಸಬೇಕು. ಆ ನಂತರ ಅದಕ್ಕೆ ಒಂದು ಕಾಲು ಕೆ ಜಿ ಅಂದರೆ ಟೂ ಫಿಫ್ಟಿ ಗ್ರಾಮ್ ಬೆಲ್ಲವನ್ನು ಪುಡಿ ಮಾಡಿ ಆ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಅದನ್ನು ಇಳಿಸ್ಬಿಟ್ಟು ಅದು ಚೆನ್ನಾಗಿ ತಣ್ಣಗಾಗೋವರೆಗೂ ಅದನ್ನು ಇಟ್ಕೊಂಡು ಆ ನಂತರ ತಣ್ಣಗಾದ ನಂತರ ನೀವು ನೇರವಾಗಿ ಹಸುಗಳಿಗೆ ಇದು ಕೇವಲ ಬೆಳಗಿನ ಜಾವ ಬೆಳಗ್ಗೆ ಮಾತ್ರ ಕೊಡಿ, ಬೆಳಗ್ಗೆ ಟೈಮ್ ಮಾತ್ರ ಕೊಡಿ. ಇದನ್ನು ಟೂ ಡೇಸ್ಗೆ ಒಂದು ಟೈಮ್ ಕೊಡ್ತಾ ಹೋದರೆ ಖಂಡಿತ ನಮ್ಮ ಹಸುವಿನ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣ್ತಾ ಹೋದರೆ ತುಂಬ ಆರೋಗ್ಯಕರವಾಗಿರ್ತವೆ. ಪ್ಲಸ್ ಅದಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಪ್ಲಸ್ ಹಾಲಿನ ಇಳುವರಿ ಸಹ ಅಧಿಕವಾಗುತ್ತೆ, ಫ್ಯಾಟ್ ಮತ್ತು ಎಸ್ ಎನ್ ಎಫ್ಗೂ ಅನುಕೂಲಕರವಾಗುತ್ತೆ ಈ ಒಂದು ಮನೆ ಚಿ ಮದ್ದು ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ, ತೊಂದರೆ ಇಲ್ಲ. ಸೊ ಈ ಒಂದು ವಿಡಿಯೋಗೆ ನಾವೊಂದು ನೂರು ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ನೀವೆಷ್ಟು ಕೊಡ್ತೀರಾ ಅನ್ನೋದನ್ನು ನಿಮಗೆ ಬಿಟ್ಟಿರ್ತೀನಿ. Thank you, thank you so much.